ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಹಾಗೂ ಮುದ್ದು ಮಕ್ಕಳೇ. ಇಂದು ಮಹಾತ್ಮ ಗಾಂಧೀಜಿಯವರ ಜಯಂತಿಯಾಗಿರೋದ್ರಿಂದ ಇದು ತುಂಬ ಹಳೆಯದಾದಂಥ ಹಾಡು ನಮ್ಮ ತಾಯಿಯ ಡೈರಿಯಿಂದ ತಗೊಂಡು ನಿಮಗಾಗಿ ಹಾಡುವ ಪ್ರಯತ್ನ ಮಾಡಿದ್ದೇನೆ. ನೀವು ಕೂಡ ಈ ಹಾಡನ್ನು ಕೇಳಿ ಕಲ್ತ್ಕೊಳ್ಳಿ ಮತ್ತು ಹಾಡಿ.
ಒಂದು ದಿನ ಗಾಂಧಿಯವರು ಹೋದರೊಂದು ಹಳ್ಳಿಗೆ, ಒಂದು ದಿನ ಗಾಂಧಿಯವರು ಹೋದರೊಂದು ಹಳ್ಳಿಗೆ, ಸಣ್ಣ ಗುಡಿಸಲಲ್ಲಿ ಅವರು ಕಂಡರೊಂದು ಅಜ್ಜಿಗೆ, ಸಣ್ಣ ಗುಡಿಸಲಲ್ಲಿ ಅವರು ಕಂಡರೊಂದು ಅಜ್ಜಿಗೆ. ಅಮ್ಮ ನಿನ್ನ ಸೀರೆ ಎಷ್ಟು ಮಲಿನವಾಗಿದೆ, ಅಮ್ಮ ನಿನ್ನ ಸೀರೆ ಎಷ್ಟು ಮಲಿನವಾಗಿದೆ, ಅದನ್ನು ತೆಗೆದುಕೊಂಡು ನೀನು ತೊಳೆಯಬಾರದೆ, ಅದನ್ನು ತೆಗೆದುಕೊಂಡು ನೀನು ತೊಳೆಯಬಾರದೆ. ಬಾಪು ನನಗೆ ಈ ಸೀರೆ ಬಿಟ್ಟು ಬೇರೆ ಸೀರೆ ಇಲ್ಲ, ಬಾಪು ನನಗೆ ಈ ಸೀರೆ ಬಿಟ್ಟು ಬೇರೆ ಸೀರೆ ಇಲ್ಲ, ಬೇರೆ ತೆಗೆದುಕೊಳ್ಳಲು ನನಗೆ ಕಾಸು ಕೂಡ ಇಲ್ಲ, ಬೇರೆ ತೆಗೆದುಕೊಳ್ಳಲು ನನಗೆ ಕಾಸು ಕೂಡ ಇಲ್ಲ. ಅಜ್ಜಿ ಮಾತು ಕೇಳಿ ಗಾಂಧಿ ಹೃದಯ ಜಜ್ಜಿ ಹೋಯಿತು, ಅಜ್ಜಿ ಮಾತು ಕೇಳಿ ಗಾಂಧಿ ಹೃದಯ ಜಜ್ಜಿ ಹೋಯಿತು. ಅಂದಿನಿಂದ ಗಾಂಧಿಯವರು ಸೂಟು ಪ್ಯಾಂಟು ಬಿಟ್ಟರು, ದೇಹ ಮಣ್ಣು ಸೇರವರೆಗೂ ತುಂಡು ಪಂಚೆ ಉಟ್ಟರು. ಅಂದಿನಿಂದ ಗಾಂಧಿಯವರು ಸೂಟು ಪ್ಯಾಂಟು ಬಿಟ್ಟರು, ದೇಹ ಮಣ್ಣು ಸೇರವರೆಗೂ ತುಂಡು ಪಂಚೆ ಉಟ್ಟರು. ಊರ ಊರ ಸುತ್ತುತ್ತಾ ಹೋದರೊಂದು ಹಳ್ಳಿಗೆ, ಊರ ಊರ ಸುತ್ತುತ್ತಾ ಹೋದರೊಂದು ಹಳ್ಳಿಗೆ, ಜನಸಮೂಹ ಕಂಡು ಗಾಂಧಿ ಕೇಳಿದರು ದೇಣಿಗೆ, ಜನಸಮೂಹ ಕಂಡು ಗಾಂಧಿ ಕೇಳಿದರು ದೇಣಿಗೆ. ಸಭೆಯಲ್ಲಿದ್ದ ಪುಟ್ಟ ಬಾಲೆ ಎದ್ದು ಬಂದಳಲ್ಲಿಗೆ, ಸಭೆಯಲ್ಲಿದ್ದ ಪುಟ್ಟ ಬಾಲೆ ಎದ್ದು ಬಂದಳಲ್ಲಿಗೆ, ಕೈಯ ಬಳೆಯ ಬಿಚ್ಚುತ್ತಾ ಹೇಳಿದಳು ಗಾಂಧಿಗೆ, ಕೈಯ ಬಳೆಯ ಬಿಚ್ಚುತ್ತಾ ಹೇಳಿದಳು ಗಾಂಧಿಗೆ, ತೆಗೆದುಕೋ ತಾತ ಇದನ್ನು ಬಳಸು ದೇಶ ಸೇವೆಗೆ, ತೆಗೆದುಕೋ ತಾತ ಇದನ್ನು ಬಳಸು ದೇಶ ಸೇವೆಗೆ.
ಆಗಿನ ದಿನಮಾನಗಳಲ್ಲಿ ಚಿಕ್ಕ ಮಕ್ಕಳಿಗೆ ಕೂಡ ದೇಶಾಭಿಮಾನ ಉಕ್ಕೇರಿತಿತ್ತು. ನಾವು ಕೂಡ ದೇಶವನ್ನು ಪ್ರೀತಿಸೋಣ, ದೇಶದ ಹಿತವನ್ನು ಕಾಪಾಡೋಣ. ಧನ್ಯವಾದ.